ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಅಂದ್ರೆ ಜೂನ್ 6ಕ್ಕೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋಣ. ಇನ್ನೊಂದು ಪ್ರಮುಖವಾದ ವಿಷಯ, ಸುದೀರ್ಘ 18 ವರ್ಷಗಳ ಪಯಣ RCBದು, ಅದು ಈಗ ತನ್ನ ಚಾಂಪಿಯನ್ ಪಟ್ಟವನ್ನು ಪಡೆದುಕೊಂಡಿದೆ. ಇಡೀ ತಂಡಕ್ಕೆ FMC ವತಿಯಿಂದ ಕಾಕಾದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಖುಷಿ ಖುಷಿಯಿಂದ ಈ ವಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಆಮೇಲೆ ಕಳೆದ ಬಾರಿ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ, ಆ ಪ್ರಶ್ನೆಗೂ ಕೂಡ ಉತ್ತರವನ್ನ ಈ ಬಾರಿ ನೋಡೋಣ. ನೋಡಿ, ಜೂನ್ 6ಕ್ಕೆ ಒಟ್ಟು 23 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 6, ಹಿಂದಿಯಲ್ಲಿ 1, ತೆಲುಗುನಲ್ಲಿ 6, ತಮಿಳಲ್ಲಿ 3, ಮಲಯಾಳಂನಲ್ಲಿ 4 ಹಾಗೂ ಇಂಗ್ಲಿಷಲ್ಲಿ 3 ಸಿನಿಮಾಗಳು, ಒಟ್ಟು 23 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ಅಂತ ನೋಡೋದಾದ್ರೆ, ಕನ್ನಡದಲ್ಲಿ ಒಟ್ಟು 6 ಸಿನಿಮಾಗಳು. ಮೊದಲನೆಯದಾಗಿ ನಾನು ನಿಮಗೆ ತೋರಿಸ್ತಾ ಇರೋದು ಮಾದೇವ ಅನ್ನುವಂಥ ಒಂದು ಸಿನಿಮಾ. ಮಾದೇವ ಅನ್ನುವಂಥದ್ದು ಏನಪ್ಪ ಈ ಸಿನಿಮಾ ಅಂತ ನೋಡಿದ್ರೆ, ನೋಡಿ, ಇದೊಂದು ಹ್ಯಾಂಗ್ಮಾನ್ ಕಥೆ. ಹ್ಯಾಂಗ್ಮಾನ್ ಅಂದ್ರೆ ಈ ಅಪರಾಧಿಗಳಿಗೆ ನ್ಯಾಯಾಲಯದ ಅಣತಿಯ ಮೇರೆಗೆ ಗಲ್ಲಿಗೇರಿಸುವಂತಹ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಪ್ರೀತಿಯ ಸೆಳೆತಕ್ಕೆ ಬಿದ್ದಾಗ ಆತನ ಭಾವನೆಗಳು, ಮಾನವ ಸಂಬಂಧಗಳ ಮಹತ್ವದ ಬಗ್ಗೆ ಬದಲಾದ ದೃಷ್ಟಿಕೋನದಲ್ಲಿ ಆತ ತನ್ನ ಕೆಲಸವನ್ನ ನೋಡುವ ಬಗೆ, ಹೀಗೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಬಿಂಬಿಸುವ ಎಮೋಷನಲ್ ಸ್ಟೋರಿ ಈ ಮಹಾದೇವ. ರಾಧಾಕೃಷ್ಣ ಪಿಕ್ಚರ್ಸ್ ಲಾಂಛನದಲ್ಲಿ ಕೇಶವ್ ಆರ್ ದೇವಸಂದ್ರ ಅವರು ನಿರ್ಮಾಣ ಮಾಡಿದ್ದಾರೆ. Naveen B Reddy action cut ಹೇಳಿದ್ದಾರೆ. ವಿನೋದ್ ಪ್ರಭಾಕರ್ ಅವರು ಹ್ಯಾಂಗ್ಮ್ಯಾನ್ ಪಾತ್ರದಲ್ಲಿ ನಾಯಕನಾಗಿ ನಟಿಸಿದ್ದಾರೆ. ಸೋನಾಲ್ ಮೋಂತೇರೋ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ವಿಶೇಷ ಪಾತ್ರದಲ್ಲಿ ಶ್ರೀನಗರದ ಕಿಟ್ಟಿ ಕೂಡ ಇದ್ದಾರೆ. ಛಾಯಾಗ್ರಹಣವನ್ನ ಬಾಲಕೃಷ್ಣ ತೋಟ, ಸಂಕಲನವನ್ನ ವಿಜಯ್ ಎಂ ಕುಮಾರ್, ಕಲಾ ನಿರ್ದೇಶನ ಗುಣ, ಸಾಹಸ ನಿರ್ದೇಶನವನ್ನ ಡಿಫರೆಂಟ್ ಡ್ಯಾನಿ, ರಿಯಲ್ ಸತೀಶ್ ಹಾಗೂ ವಿಕ್ರಮ್ ಮೋರ್ ಅವರು ಮಾಡಿದ್ದಾರೆ. ಸಂಗೀತವನ್ನ ಪ್ರದ್ಯೋತನ್ ಅವರು ನೀಡಿದ್ದಾರೆ. ತಾರಾಗಣದಲ್ಲಿ ವಿನೋದ್ ಪ್ರಭಾಕರ್, ಸೋನಾಲ್ ಮಾಂತೇರೋ, ಮಾಲಾಶ್ರೀ, ಶ್ರುತಿ, ಶ್ರೀನಗರ ಕಿಟ್ಟಿ, ಅಚ್ಯುತ್ ಕುಮಾರ್, ಕಾಕ್ರೋಚ್ ಸುಧಿ, ಮೈಕೋ ನಾಗರಾಜ್ ಹಾಗೂ ಬಾಲರಾಜ್ ವಾಡಿ ಅವರಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ, ಇದೊಂದು ಕಾಲೇಜು ಕಲಾವಿದ ಅನ್ನುವಂಥ ಒಂದು ಸಿನಿಮಾ.
ಏನಪ್ಪ ಈ ಕಾಲೇಜು ಕಲಾವಿದ ಅಂದ್ರೆ, ನೋಡಿ, ಇದೊಂದು ಮ್ಯೂಸಿಕಲ್ ಜರ್ನಿ ಇರುವಂತಹ ಪ್ರೇಮಮಯಿ ಚಿತ್ರ. ಡ್ರಗ್ಸ್ ಬಗ್ಗೆ ವಿಚಾರವನ್ನು ಕೂಡ ಈ ಸಿನಿಮಾದಲ್ಲಿ ಹೇಳಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳ ಸ್ನೇಹ, ಪ್ರೀತಿ, ಸಂಬಂಧ, ಹಾಸ್ಯ, ಹೊಡೆದಾಟ, ಬಡದಾಟ, ಹೀಗೆ ಎಲ್ಲ ಮನರಂಜನೆಗಳನ್ನು ಹೊಂದಿರುವಂತಹ ಸಿನಿಮಾ ಇದು. 15ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಸಹಾಯಕ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ ಸಂಜಯ್ ಮಳವಳ್ಳಿ ಅವರು ಈಗ ಪೂರ್ಣ ಪ್ರಮಾಣದ ನಿರ್ದೇಶಕನಾಗಿ ಈ ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ನನ್ನ ಗುರುಗಳಾದ ಮಂಡ್ಯ ರಮೇಶ್ ಮಾರ್ಗದರ್ಶನ ನನ್ನನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದೆ ಅಂತ ನಿರ್ದೇಶಕ ಸಂಜಯ್ ಹೇಳಿದ್ದಾರೆ. ಗಜಾನನ ಫಿಲಮ್ಸ್ ಬ್ಯಾನರ್ನಲ್ಲಿ ತರುಣ್ ಶರ್ಮಾ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ಧಾರಾವಾಹಿಗಳಲ್ಲಿ ನಟಿಸಿರುವ ಆರವ್ ಸೂರ್ಯ ನಾಯಕನಾಗಿದ್ದಾರೆ. ಚೈತ್ರ ಲೋಕನಾಥ್ ಅವರಿಗೆ ಜೋಡಿಯಾಗಿದ್ದಾರೆ. ಛಾಯಾಗ್ರಹಣವನ್ನ ಆನಂದ್ ಸುಂದರೇಶ್, ಸಂಕಲನವನ್ನ ಮಹೇಶ್ ಗಂಗಾವತಿ, ಸಂಗೀತವನ್ನ ಸೂರಜ್ ಜೋಯಿಶ್. ತಾರಾಗಣದಲ್ಲಿ ಆರವ್ ಸೂರ್ಯ, ಚೈತ್ರ ಲೋಕನಾಥ್, ಹುಲಿ ಕಾರ್ತಿಕ್, ಹರಿಣಿ ಶ್ರೀಕಾಂತ್, ಹಿರಿಯ ನಟ ರಮೇಶ್ ಭಟ್ ಹಾಗೂ ಶೈಲಪುತ್ರಿಯವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಯಶಸ್ವಿಯಾಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ನೀತಿ ಅನ್ನುವಂಥ ಒಂದು ಸಿನಿಮಾ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಭಾವನಾತ್ಮಕ ಸಸ್ಪೆನ್ಸ್ ಅಂಶಗಳನ್ನು ಹೊಂದಿರುವಂತಹ ಸಿನಿಮಾ ಇದು. ಒಂಟಿ ಮಹಿಳೆ ಇರುವ ಒಂದು ಬಂಗ್ಲೆ, ಅಪರಿಚಿತ ವ್ಯಕ್ತಿಯ ಆಗಮನ, ಎಲ್ಲವನ್ನೂ ಬದಲಾಯಿಸುವ ಸುದೀರ್ಘ ರಾತ್ರಿ, ಎರಡು ಪಾತ್ರಗಳ ಸುತ್ತ ಸುತ್ತುವ ಕಥೆ ಈ ನೀತಿ ಅನ್ನುವಂಥ ಸಿನಿಮಾ. ಕುತೂಹಲ ತಣಿಸಬೇಕಾದ್ರೆ ನೀವು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿನೇ ನೋಡಬೇಕು. ಡೈರೆಕ್ಟರ್ಸ್ ಕಟ್ ಪ್ರೊಡಕ್ಷನ್ ಅಡಿ ಗೌತಮ್ ಮಣಿವಣ್ಣನ್ ಈ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ರಾಜ್ಗೋಪಾಲ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. Zee5ನಲ್ಲಿ ಇತ್ತೀಚೆಗೆ ಸದ್ದು ಮಾಡಿದ ಕನ್ನಡದ ಅಯ್ಯನ ಮನೆ ವೆಬ್ ಸರಣಿಯ ನಟಿ ಖುಷಿ ರವಿ ಹಾಗೂ ಸಂಪತ್ ಮೈತ್ರೇಯ ಪ್ರಮುಖ ಪಾತ್ರದಲ್ಲಿದ್ದಾರೆ. ಛಾಯಾಗ್ರಹಣವನ್ನ ಪ್ರದೀಪ್ ಪದ್ಮಕುಮಾರ್, ಸಂಕಲನವನ್ನ ಆರ್ ರಾಜ್ಕುಮಾರ್, ಸಂಗೀತವನ್ನ ರೂಸಿಕ್. ತಾರಾಗಣದಲ್ಲಿ ಖುಷಿ ರವಿ, ಸಂಪತ್ ಮೈತ್ರೇಯ, ಪ್ರವೀಣ್ ಅಥರ್ವ, ಸುಜಿತ್ ಸುಪ್ರಭಾ, ಶ್ರೀನಾಥ್ KS ಅವರು ಕೂಡ ಇದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಇದೊಂದು ಸ್ಕೂಲ್ ರಾಮಾಯಣ ಅನ್ನುವಂಥ ಒಂದು ಸಿನಿಮಾ. ಸ್ಕೂಲ್ ರಾಮಾಯಣ ಅನ್ನುವಂಥ ಒಂದು ಸಿನಿಮಾ ಇದು. ನಿಮ್ಮ ಶಾಲೆ ಕತೆ ಅನ್ನೋದು ಇದರ ಟ್ಯಾಗ್ಲೈನ್. ಇದೊಂದು ಹಳ್ಳಿಯಲ್ಲಿರುವಂತಹ ಸ್ಕೂಲ್ ಕತೆ. ಪ್ರಶ್ನೆ ಕೇಳೋ ಮುಗ್ಧ ಮಕ್ತರು, ಉತ್ತರಕ್ಕಾಗಿ ತಡಕಾಡೋ ಮೇಷ್ಟ್ರು, ಸ್ಕೂಲನ್ನ ಕೋಳಿ ಫಾರ್ಮ್ ಮಾಡಲು ಹೆಣಗ್ತಾ ಇರುವಂತಹ ಕೆಲವರು, ಎಲ್ರದು ಒಂದೊಂದು ರಾಮಾಯಣದಂಥ ಕತೆ. ಅದರಲ್ಲೊಂದು ಲವ್ ಸ್ಟೋರಿ ಕೂಡ ಇದೆ. ಹೀಗೆ ತಮಾಷೆಯಾಗಿ ಸಾಗುವ ಸಿನಿಮಾ ಕೊನೆಗೆ ಗಂಭೀರ ಸಮಸ್ಯೆಗಳ ಸರಮಾಲೆಯನ್ನೇ ಸೃಷ್ಟಿಸ್ತದೆ. ಕೊನೆಗೆ ಸ್ಕೂಲ್ ಕತೆ ಏನಾಯಿತು? ಸಿನಿಮಾ ನೋಡಿ.
ಚಹನಶ್ರೀ ಸಿನಿಮಾಸ್ ಲಾಂಛನದಲ್ಲಿ ಲೀಲಾವತಿ ಎನ್ ಹಸನಘಟ್ಟ, ಹರೀಶ್ ಕುಮಾರ್ KS ಹಾಗೂ ಯೋಗೇಶ್ NTB ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಚಿತ್ರಕಥೆ, ಸಂಭಾಷಣೆ ಹಾಗೂ ನಿರ್ದೇಶನವನ್ನ ವೇದ್ MS ಅವರು ಹಾಗೂ ಸಂತೋಷ್ ಆರ್ಯ ಅವರು ಜಂಟಿಯಾಗಿ ಮಾಡಿದ್ದಾರೆ. ವಿಶೇಷ ಪಾತ್ರದಲ್ಲಿ ಹೆಸರಾಂತ ಗೀತ ರಚನೆಕಾರ ದೊಡ್ಡರಂಗೇಗೌಡರು ಕಾಣಿಸಿಕೊಂಡಿದ್ದಾರೆ. ಛಾಯಾಗ್ರಹಣವನ್ನ ಶ್ಯಾಮರಾವ್ ನಗರಗದ್ದೆ, ಸಂಕಲನವನ್ನ ವೇದ್, ಸಾಹಿತ್ಯವನ್ನ ದೊಡ್ಡರಂಗೇಗೌಡರು, ಲೋಕಲ್ ಲೋಕಿ, ಕಾರ್ತಿಕ್ ನಾಗಲಾಪುರ, ಸಂಗೀತವನ್ನ ಕಾರ್ತಿಕ್ ವೆಂಕಟೇಶ್, ಹಾಡುಗಳನ್ನ ಮೆಹಬೂಬ್ ಸಾಬ್, ಹಿನ್ನೆಲೆ ಸಂಗೀತವನ್ನ ವಿವೇಕ್ ಜಂಗ್ಲಿ. ತಾರಾಗಣದಲ್ಲಿ ದೀಕ್ಷಿತ್ ಗೌಡ, ಸುಪ್ರೀತಾ ರಾಜ್, ಅಪೂರ್ವ ಶ್ರೀ, ಮೂಗು ಸುರೇಶ್, ಶಂಖನಾದ ಅಂಜನಪ್ಪ, ಕಿರಣ್ ಆರ್ಯ ಹಾಗೂ ಪುಷ್ಪಾ ಸುರೇಶ್ ಅವರಿದ್ದಾರೆ. ನೀವು ಕೂಡ ಈ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. We say best of luck to this movie. ಇನ್ನು ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ ಇದೊಂದು ಸೀಸಕಡ್ಡಿ ಎನ್ನುವಂಥ ಒಂದು ಸಿನಿಮಾ. ಸೀಸಕಡ್ಡಿ ಎನ್ನುವಂಥ ಒಂದು ಸಿನಿಮಾ. ಸೀಸಕಡ್ಡಿ ಅಂದ್ರೆ ತುಂಬಾ ಜನಕ್ಕೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಪೆನ್ಸಿಲ್ನಲ್ಲಿ ಒಂದು ಕಪ್ಪು ಭಾಗ ಇರುತ್ತೆ ಗ್ರಾಫೈಟ್ದು, ಅದನ್ನು ನಾವು ಸೀಸಕಡ್ಡಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ. ಅದನ್ನ ಇಟ್ಕೊಂಡೇ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಇದೊಂದು ಮಕ್ಕಳ ಸಿನಿಮಾ. ಮಕ್ಕಳ ಮನಸ್ಸಿನ ಸುಂದರ ಕಥೆನೂ ಕೂಡ ಇಲ್ಲಿದೆ. ನಾನು ಅದೇ ಹೇಳಿದ ಹಾಗೆ ಸೀಸಕಡ್ಡಿ ಅಂದ್ರೆ ಪೆನ್ಸಿಲ್, ಅದನ್ನ ರೂಪಕವಾಗಿಟ್ಕೊಂಡು ಹೈಪರ್ ಆಂಥ್ರಾಲಜಿ ಶೈಲಿಯ ಸಿನಿಮಾ ಕೂಡ ಇದು. ಒಂದೊಳ್ಳೆ ಕುಟುಂಬದಲ್ಲಿ ಹುಟ್ಟಿ ಎಲ್ಲ ಜಂಜಾಟಗಳಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಲೋಕ ಸಂಚಾರ ಹೊರಟಾತ ಈ ಕಥೆಯ ಕೇಂದ್ರಬಿಂದು. ಹೆಸರಾಂತ ನಟ ದಿಗಂತ್ ನಿರೂಪಣೆಯಿಂದ ಈ ಸಿನಿಮಾ ಆರಂಭವಾಗುತ್ತೆ. ಸಂಪತ್ ಶಿವಶಂಕರ್, ಕೃತಿ ನಾಣಯ್ಯ ಹಾಗೂ ಸ್ನೇಹಿತರು ಸೇರಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ರತನ್ ಗಂಗಾಧರ್ ಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ನಿರ್ಮಾಣದಲ್ಲೂ ಕೂಡ ಅವರು ಕೈ ಜೋಡಿಸಿದ್ದಾರೆ. ರಾಜರಾಣಿ ರಿಯಾಲಿಟಿ ಶೋ ಗೆದ್ದುಕೊಂಡಿರುವ ಸಂಜಯ್ ಕುಮಾರ್ ಗೌಡ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಈಗಾಗಲೇ ಈ ಸಿನಿಮಾ 2023ರ ಇಂಡಿಯನ್ ಫಿಲಂ ಫೆಸ್ಟಿವಲ್ ಆಫ್ ಮೆಲ್ಬೋರ್ನ್ನಲ್ಲಿ ಪ್ರದರ್ಶನಗೊಂಡಿದೆ. 10ನೇ ನೋಯ್ಡಾ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ನಲ್ಲಿ best debut director, best children film ಪ್ರಶಸ್ತಿಯನ್ನು ಕೂಡ ಬಾಚಿಕೊಂಡಿದೆ. ಛಾಯಾಗ್ರಹಣವನ್ನ ಸುನೀಲ್ ನರಸಿಂಹಮೂರ್ತಿ, ಸಂಕಲನವನ್ನ ಅನಿರುದ್ಧ ಹರ್ಷವರ್ಧನ್, ಸಂಗೀತವನ್ನ KC Balasarangan, ಗೀತರಚನೆಯನ್ನ ಮಹೇಂದ್ರ ಗೌಡ, ತಾರಾಗಣದಲ್ಲಿ ಸಂಜಯ್ ಕುಮಾರ್ ಗೌಡ, ಸೀತನ್ ಅಪ್ಪಯ್ಯ, BS Ramamurthy, Manvi Balagar, Pratham Raje Aras, Anushka R Takkalaki, Shrestha Juptimath, Swami Jaganmurthy, Santosh Karki ಹಾಗೂ ಮಹೇಂದ್ರ ಗೌಡ ಅವರಿದ್ದಾರೆ. ಇವಿಷ್ಟು ಕನ್ನಡದ ಸಿನಿಮಾಗಳು.
ತೆರೆ ಕಾಣ್ತಾ ಇರೋದು. ಇದ್ರ ಜೊತೆಗೆ ಒಂದು ಸಿನಿಮಾ ಮರು ತೆರೆ ಕಾಣ್ತಾ ಇದೆ. ಇದು ಆಕ್ಚುಲಿ ಜನವರಿ 17ಕ್ಕೆ ಬಿಡುಗಡೆಯಾಗಿತ್ತು. ಯಾವ ಸಿನಿಮಾ ಅನ್ಕೊಂಡ್ರ? ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಅನ್ನುವಂಥದ್ದು. ಹಲವಾರು ಕಾರಣಗಳಿಂದ ಇದು ತೆರೆ ಕಂಡ 2 ದಿವಸದಲ್ಲಿ ಅದನ್ನ ಹಿಂಪಡೆಯಲಾಗಿತ್ತು. ತಿರ್ಗಾ ಅದು ಈಗ ಜೂನ್ 6ಕ್ಕೆ ಮರು ಬಿಡುಗಡೆ ಆಗ್ತಾ ಇದೆ. ಈ ಎಲ್ಲ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಕನ್ನಡಿಗರಾದ ನಾವು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾಗಳನ್ನ ನೋಡಿ ಅವುಗಳ ಬಗ್ಗೆ ನಾವು ಕಮೆಂಟ್ಗಳನ್ನ ಪಾಸ್ ಮಾಡಿ ಒಳ್ಳೆಯ ಸಿನಿಮಾಗಳನ್ನ ಪ್ರೋತ್ಸಾಹಿಸಬೇಕು ಅಂತ ನಿಮ್ಮೆಲ್ಲರನ್ನು ಕೇಳ್ಕೊಳ್ತೀನಿ. ಮರಿಬೇಡಿ, ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾಗಳನ್ನ ನೋಡಿ. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿಯಲ್ಲಿ ಒಂದು ಸಿನಿಮಾ ಮೇರಾ ನಾಮ್ ಉಲ್ಲಾಸ್ ಹೈ ಪಾರ್ಟ್ 3, ಅಂದ್ರೆ LLB pass ಅನ್ನುವಂಥ ಒಂದು ಸಿನಿಮಾ ಇದು. ಇದು ಹಿಂದಿ ಸಿನಿಮಾ. ನಂತರ ತೆಲುಗುನಲ್ಲಿ 6 ಸಿನಿಮಾಗಳು, ಶ್ರೀ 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 ರಾಜಾವಾರು, ಮಿಷನ್ 007, ನೇತೆ ದ್ರೌಪದಿ, ಬದ್ಮಾಶುಲು, ಲೋಪಿಲಿಕಿ ರೇ ಚಪ್ತಾ ಹಾಗೂ ಗ್ಯಾಂಬ್ಲರ್ಸ್ ಅನ್ನುವಂಥ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತಮಿಳಲ್ಲಿ 3 ಸಿನಿಮಾಗಳು, ಮದ್ರಾಸ್ ಮ್ಯಾಟ್ನಿ, ಪೆರಂಬಂ ಪೆರುಗೋಬಂ, ಪರಮಶಿವನ್ ಫಾತಿಮಾ ಅನ್ನುವಂಥ 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ 4 ಸಿನಿಮಾಗಳು, written and directed by God ಅನ್ನುವಂಥದ್ದು, Police Day, Thug CR 143/24, the life of Mangrove ಅನ್ನುವಂತಹ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷಲ್ಲಿ 3 ಸಿನಿಮಾಗಳು, the life of Chuk, adventure of jet cat Combo, adventure of iceberg Combo ಅನ್ನುವಂತಹ ಒಟ್ಟು 3 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮುಂದಿನ ವಿಷಯಕ್ಕೆ ಹೋಗುವ ಮುನ್ನ ನಾನು ಒಬ್ಬ ಧೀಮಂತ ವ್ಯಕ್ತಿಯ ಬಗ್ಗೆ ಹೇಳಲೇಬೇಕು. HS Venkatesh ಮೂರ್ತಿಯವರು ಕನ್ನಡ ಅಕ್ಷರ ಲೋಕದ ಧೀಮಂತ, ಶ್ರೀಮಂತ, 85ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹ ಹಿರಿಯ ಸಾಹಿತಿ HS Venkatesh ಮೂರ್ತಿಯವರು ಕಳೆದ ವಾರ ನಮ್ಮನ್ನ ಅಗಲಿದ್ದಾರೆ. ಭಾವದ ಅಭಾವವಿರುವಂತಹ ಇವತ್ತಿನ ವೇಗದ ಯುಗದಲ್ಲಿ ಅಕ್ಷರಗಳನ್ನು ಅವಿನಾಭಾವವಾಗಿ ಜೋಡಿಸಿ ಮನದ ಭಾವನೆಗಳಿಗೆ ಮೂರ್ತ ರೂಪ ಕೊಟ್ಟವರು HSV ಅಂದರೆ ಹೋಡಿಗೆರೆ ಶಾನುಭೋಗ ವೆಂಕಟೇಶ್ ಮೂರ್ತಿಯವರು. ಭಾವಗೀತೆಗಳ ಜೊತೆ ಜೊತೆಯಲ್ಲಿ ಚಿತ್ರರಂಗಕ್ಕೆ ಅವರ ಕೊಡುಗೆ ಕೂಡ ಅಪಾರ. ಚಿನ್ನಾರಿ ಮುತ್ತ ಸಿನಿಮಾದ ಕಥೆ, ಸಂಭಾಷಣೆ ಹಾಗೂ ಎಲ್ಲ ಹಾಡುಗಳನ್ನು ಬರೆದವರು. ಕೊಟ್ರೇಸಿ ಕನಸು ಸಿನಿಮಾದ ಹಾಡುಗಳು, ಅಮೇರಿಕಾ ಅಮೇರಿಕಾದ ಬಾನಲ್ಲಿ ಓಡು ಮೇಘ, ಕಿರಿಕ್ ಪಾರ್ಟಿಯ ತೂಗು ಮಂಚದಲ್ಲಿ ಕೂತು, ಸಪ್ತ ಸಾಗರದಾಚೆ ಎಲ್ಲೋ ಅನ್ನುವ ಸಿನಿಮಾದಲ್ಲಿ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಅನ್ನುವಂಥ ಹಾಡುಗಳನ್ನು ನಾವು ಮರೆಯಕ್ಕಾಗತ್ತಾ?
2024ರಲ್ಲಿ ತೆರೆಕಂಡ ಮೈ ಹೀರೋ ಸಿನಿಮಾದಲ್ಲಿ ಇವರು ಮುಖ್ಯ ಪಾತ್ರದಲ್ಲಿ ಕೂಡ ನಟಿಸಿದ್ರು. ಹಸಿರು ರಿಬ್ಬನ್ ಅನ್ನುವಂತಹ ಕನ್ನಡದ ಸಿನಿಮಾವನ್ನ ನಿರ್ದೇಶನ ಕೂಡ ಮಾಡಿದ್ರು. TN Sitaram ಅವರ ಮುಕ್ತ ಮುಕ್ತ ಮುಕ್ತ, ಮಹಾಪರ್ವ, ಮಗಳು ಜಾನಕಿ ಧಾರಾವಾಹಿಯ ಶೀರ್ಷಿಕೆ ಗೀತೆಗಳು ಇವತ್ತಿಗೂ ಜನರ ಮನಸ್ಸಲ್ಲಿ ಅಚ್ಚಳಿಯದಂತಿವೆ. HSV ಅವರಿಗೆ FMC ವತಿಯಿಂದ ಕಾಕ ಆದ ನಾನು ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದೀನಿ. ಅವರ ಅಗಲಿಕೆ ನಮ್ಮ ಕನ್ನಡ ಚಿತ್ರರಂಗ ಕ್ಷೇತ್ರ ಇರ್ಬೋದು, ಸುಗಮ ಸಂಗೀತ ಕ್ಷೇತ್ರ ಇರ್ಬೋದು, ಇದೊಂದು ತುಂಬಲಾರದ ನಷ್ಟ ಅನ್ನೋದನ್ನ ನಾನು ಹೇಳ್ತಿದ್ದೀನಿ. ಇನ್ನು ನಮ್ಮ ಈ ಕಾರ್ಯಕ್ರಮವನ್ನ ನೋಡಿ ಹಲವಾರು ಜನರು ತಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ತುಂಬ ಖುಷಿ ಆಗ್ತಾ ಇರೋದೇನು ಅಂದರೆ, ನಮ್ಮ ತಪ್ಪು ಒಪ್ಪುಗಳನ್ನು ಅವರು ಪೂರ್ಣವಾಗಿ ತಮ್ಮ ಅನಿಸಿಕೆಗಳಲ್ಲಿ ತಿಳಿಸ್ತಾ ಇದ್ದಾರೆ. ಬಹಳ ಖುಷಿ ಅಂದರೆ ನಮ್ಮ ಪೂರ್ತಿ ಕಾರ್ಯಕ್ರಮವನ್ನು ಅವರು ನೋಡ್ತಾ ಇದ್ದಾರೆ ಅನ್ನೋದೇ ತುಂಬ ತುಂಬ ಹೆಮ್ಮೆ ವಿಷಯ. ನಾನು ಅವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹೌದು, ತಪ್ಪುಗಳು ಮಾತನಾಡುವಾಗ ಹಾಗೇ ಆಗುತ್ತೆ, ಯಾರು ಅಷ್ಟೊಂದು ಪರ್ಫೆಕ್ಟಾಗಿ ಇರೋದಿಲ್ಲ. ಹಲವಾರು ವಿಷಯಗಳನ್ನು ನಾವು ಹೇಳುವಾಗ ಅಲ್ಲಿ ಇಲ್ಲಿ ಕೊಂಚ ತಪ್ಪುಗಳಾದರೂ ಕೂಡ, ಆದರೆ ಪೂರ್ತಿ ಎಪಿಸೋಡನ್ನು ನೋಡಿ ನಮ್ಮ ತಪ್ಪುಗಳನ್ನು ನಮಗೆ ತಿದ್ದಿ ಹೇಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾನು ನಿಮಗೆ ತುಂಬ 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 ಚಿರಋಣಿಯಾಗಿದ್ದೇನೆ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ಹೀಗೆ ನೋಡ್ತಾ ಇರಿ, ನಮ್ಮ ತಪ್ಪುಗಳನ್ನು ನಮಗೆ ತಿಳಿಸ್ತಾ ಇರಿ. ಯಾಕೆ ಅಂತ ಹೇಳಿದ್ರೆ ಮುಂದೆ ನಾನು ರೋಚಕ ವಿಷಯದಲ್ಲಿ ಶಂಕರ್ನಾಗ್ ಅವರ ಒಂದು ಮಾತನ್ನ ಹೇಳೋದಿದ್ದೀನಿ. ಬನ್ನಿ, ಮುಂದಿನ ಒಂದು ಮುಖ್ಯವಾದ ರೋಚಕ ಘಟ್ಟ ಅಂದರೆ ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ನಾವೊಂದು ಪ್ರಶ್ನೆಯನ್ನ ಕೇಳಿದ್ವಿ. ಏನಂದ್ರೆ, ಭಾರತೀಯ ಚಿತ್ರರಂಗದಲ್ಲಿ ಮೊತ್ತ ಮೊದಲ ಬಾರಿಗೆ ನೀರಿನೊಳಗೆ ಅಂದ್ರೆ ಅಂಡರ್ ವಾಟರ್ ಚಿತ್ರೀಕರಣ ಮಾಡಿದ ನಿರ್ದೇಶಕ ಯಾರು ಹಾಗೂ ಸಿನಿಮಾ ಯಾವುದು ಅಂತ ಹಿಂಟ್ ಕೂಡ ಕೊಟ್ಟಿದ್ದೆ, ಇದೊಂದು ಕನ್ನಡದ ಸಿನಿಮಾ ಅಂತ. ಹೌದು, ಕನ್ನಡ ಚಲನಚಿತ್ರೋದ್ಯಮದ ಪ್ರಸಿದ್ಧ ನಟ ನಿರ್ದೇಶಕ ದಿವಂಗತ ಶಂಕರ್ ನಾಗ್ ನೀರೊಳಗೆ ಕ್ಯಾಮೆರಾ ಬಳಸಿ ಶೂಟಿಂಗ್ ಪ್ರಯೋಗಿಸಿದ ಮೊದಲ ಭಾರತೀಯ ನಿರ್ದೇಶಕ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ ಒಂದು ಮುತ್ತಿನ ಕತೆ ಈ ಸಿನಿಮಾದಲ್ಲಿ ಅವರು ಈ ಪ್ರಯೋಗವನ್ನ ಮಾಡಿದ್ರು. ಈ ಸಿನಿಮಾ 1987ರಲ್ಲಿ ಬಿಡುಗಡೆಯಾಗಿ ಅಭೂತಪೂರ್ವ ಯಶಸ್ಸನ್ನು ಕಂಡಿತು. ಈ ಸಿನಿಮಾ ಮಾಡುವಾಗ ಎರಡು ಚಾಲೆಂಜ್ಗಳನ್ನು ಎದುರಿಸಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಒಂದು, ಸಮುದ್ರದ ಆಳಕ್ಕೆ ಹೋಗಿ ಚಿತ್ರೀಕರಣ ಮಾಡೋದು. ಇನ್ನೊಂದು, ನೀರಿನಾಳದಲ್ಲಿ ಆಕ್ಸಿಜನ್ ಮಾಸ್ಕ್ ಅಥವಾ ಯಾವುದೇ ಸಹಾಯ ಇಲ್ಲದೆ ಚಿತ್ರೀಕರಣ ಮಾಡೋದು. ಇದು ತುಂಬಾನೇ ಕಷ್ಟ ಇತ್ತು ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ.
ಕೊನೆಗೂ ಕೆನಡಾಗೆ ಹೋಗಿ ಕ್ಯಾಮ್ರಾ ತಂದು, ಲಂಡನ್ನಿಗೆ ಹೋಗಿ ಒಂದು ಆಕ್ಟೋಪಸ್ ಮಾಡಿಸಿ, ಮಾಲ್ಡೀವ್ಗೆ ಹೋಗಿ ಜರ್ಮನ್ ಕ್ಯಾಮ್ರಾಮನ್ ಜೊತೆ ಅಂಡರ್ ವಾಟರ್ನಲ್ಲಿ ಶೂಟಿಂಗ್ ಮಾಡಿದ್ವಿ ಅಂತ ಸಂದರ್ಶನವೊಂದರಲ್ಲಿ ಶಂಕರ್ನಾಗ್ ಅವರು ತಿಳಿಸಿದ್ದಾರೆ. 58ನೇ ವಯಸ್ಸಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನೀರೊಳಗೆ ಫೈಟಿಂಗ್ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದು ಭಾರಿ ಅದ್ಭುತವಾಗಿತ್ತು. ಲಂಡನ್ನಿನಲ್ಲಿ ಕೃತಕವಾಗಿ ನಿರ್ಮಿಸಿದ ಆಕ್ಟೋಪಸ್ ಜೊತೆ ಹೋರಾಡೋ ದೃಶ್ಯ, ಭಾರತದ ಹೊರಗೆ ಮತ್ತು ಸಮುದ್ರದಲ್ಲಿ ನೀರಿನೊಳಗೆ ಹೋರಾಟದ ದೃಶ್ಯವನ್ನ ಚಿತ್ರೀಕರಿಸಿದ ಮೊದಲ ಭಾರತೀಯ ಚಿತ್ರ ಇದು. 1980ರ ದಶಕದಲ್ಲಿ ಭಾರತೀಯ ಚಿತ್ರರಂಗದ ಅತ್ಯಂತ ತಾಂತ್ರಿಕವಾಗಿ ಮುಂದುವರಿದ ಚಲನಚಿತ್ರಗಳಲ್ಲಿ ಇದು ಕೂಡ ಒಂದು. ಶಂಕರ್ನಾಗ್ ಅವರು ಕೊನೆ ಸಂದರ್ಶನದಲ್ಲಿ ಹೇಳುವಾಗ ಮತ್ತೊಂದು ಅಂಶ ನನ್ನ ಗಮನಕ್ಕೆ ಬಂತು. ಏನು ಅಂದರೆ, ನಾನು ಸಿನಿಮಾವನ್ನು ಮಾಡ್ತೀನಿ, ಆದರೆ ಪ್ರೇಕ್ಷಕ ಮಹಾಪ್ರಭುಗಳು ನನ್ನಲ್ಲಿರುವ ತಪ್ಪುಗಳನ್ನು ನೀವು ನನಗೆ ತಿಳಿಸಿ ಹೇಳಿ ಅಂತ. ನನಗೆ ತುಂಬ ಖುಷಿಯಾಗೋದು ಏನು ಅಂದರೆ ನನ್ನ ತಪ್ಪುಗಳನ್ನು ನೀವು ನನಗೆ ಹೇಳಿದಾಗ ಅಂತ. ಯಾಕೆ ಅಂದರೆ ನಾನು ಮಾಡಿರೋದ್ರಲ್ಲಿರೋ ಒಳ್ಳೆಯದನ್ನೇ ಮಾತ್ರ ನೀವು ಹೆಕ್ಕಿ ತೆಗೆದು ನನಗೆ ಹೇಳಿದಾಗ ನಾನಲ್ಲಿ ಅಲ್ಲಿಯೇ ನಿಂತು ಬಿಡ್ತೀನಿ. ಯಾಕೆ ಅಂದರೆ ಮುಂದೆ ನನಗೆ ಹೋಗೋಕೆ ಆಗೋದೇ ಇಲ್ಲ. ಹೌದಪ್ಪ, ನಾನೆಲ್ಲ ಮಾಡಿದ್ದು ಸರಿ ಅನ್ನುವಂಥ ಒಂದು ಭಾವನೆ ನನಗೆ ಬಂದ್ಬಿಡುತ್ತೆ. ಆದರೆ ನೀವು ಅದರ ತಪ್ಪುಗಳನ್ನು ತಿದ್ದಿ ಹೇಳಿದಾಗ ಹೌದಪ್ಪ, ನಾನು ಇದನ್ನು ಬದಲಾಯಿಸ್ಕೋಬೇಕು ಅನ್ನುವಂಥ ಒಂದು ಮಾತು ಶಂಕರ್ನಾಗ್ ಅವ್ರ ಕಡೆಯಿಂದ ಬರುತ್ತೆ ಅಂದರೆ ತುಂಬ ದೊಡ್ಡ ಮಾತು. ಅವರು ನಮ್ಮ ಜೊತೆಗಿಲ್ಲ, ಆದರೆ ಚಿತ್ರರಂಗಕ್ಕೆ ಅವರ ಕೊಟ್ಟ ಕೊಡುಗೆ ಅಪಾರವಾದದ್ದು. ನಾವು ಅವರನ್ನ ಖಂಡಿತವಾಗ್ಲೂ ನೆನೆಸ್ಕೊಳ್ಳೇಬೇಕು. ಇನ್ನು ಈ ವಾರದ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸಾಕಷ್ಟು ಜನರ ಮೆಚ್ಚುಗೆಗೆ ಪಾತ್ರರಾದ ನಟರೊಬ್ಬರ ಮೂಲ ಹೆಸರು ನವೀನ್ ಕುಮಾರ್ ಗೌಡ ಅಂತ, ಕನ್ನಡದವರೇ. ಹಾಗಾದರೆ ಸಿನಿಮಾ ರಂಗದಲ್ಲಿ ಅವರ ಹೆಸರು ಏನು ಅಂತ ಈ ಪ್ರಶ್ನೆಗೆ ನಿಮ್ಮ ಉತ್ತರಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ತೀರಲ್ವಾ? ಮುಂದಿನ ವಾರ ಯಾವ ಯಾವ ಸಿನಿಮಾಗಳು ಮತ್ತೆ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ಧನ್ಯವಾದಗಳು.